ಡಾಕ್ಟರ್ ಅನ್ಕೋತಾರೆ, ನಾನು ಯಾರಿಗೂ ಸರ್ಜರಿ ಮಾಡಲ್ಲ, ಯಾರಿಗೂ ಟ್ರೀಟ್ಮೆಂಟ್ ಕೊಡಲ್ಲ, ಅದು ನನಗೋಸ್ಕರ ಕಲ್ತಿದ್ದು ಅಂತ ಡಾಕ್ಟ್ರ್ ಅಂದ್ಕೊಂಬಿಟ್ರೆ, ಇಂಜಿನಿಯರ್ ಅಂದ್ಕೊಂಬಿಟ್ರೆ, ನಾನು ಏನು ಪದಾರ್ಥ ಕಂಡು ಹಿಡಿದ್ರು ಅದು ನನಗೆ ಅಂತ ಅಂದ್ಕೊಂಬಿಟ್ರೆ, ನೆಕ್ಸ್ಟ್ ಪ್ರತಿಯೊಬ್ಬರು ನಾನು ನನಗೋಸ್ಕರನೇ ಮಾಡ್ಕೊಂಡಿರೋದು ಇದೆಲ್ಲ, ಕಲ್ತಿದ್ದೆಲ್ಲ ನನಗೋಸ್ಕರ, ಬೇರೆಯವ್ರಿಗೋಸ್ಕರ ಅಲ್ಲ ಅಂತ ಅಂದ್ಕೊಂಬಿಟ್ರೆ ವಿದ್ಯೆ ಏನಾಗುತ್ತೆ? ನಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡ್ರೆ, ಅಷ್ಟಿಟ್ಕೊಂಡ್ರೆ it's good, ಭೋಗ. ಇನ್ನೊಂದಷ್ಟು ಜನಕ್ಕೆ ಕೊಟ್ಬಿಟ್ರೆ ಗುಡ್ will, ದಾನ. ಭೋಗ, ದಾನ, ನಾಶ.
ನಮಸ್ಕಾರ, welcome to GSS Maadhyama. ಮಾಧ್ಯಮದಲ್ಲಿ 4M series ನೀವೆಲ್ಲ ನೋಡ್ತಾ ಬರ್ತಾ ಇದ್ದೀರಾ. 4M is management of mad monkey mind. ಮನಸ್ಸು ಎಷ್ಟು ಚಂಚಲವಾಗಿರುತ್ತೆ, ನಾವು ಏನನ್ನೋ ರೀಚ್ ಆಗಬೇಕು ಅಂದರೆ ಆ ಚಂಚಲತೆನ ಕಡಿಮೆ ಮಾಡಿಕೊಂಡು ಅಥವಾ ಇಲ್ಲವಾಗಿಸ್ಕೊಂಡು ಹೇಗೆ ಕರೆಕ್ಟಾಗಿ ಯೋಚನೆ ಮಾಡಬೇಕು, ಮನಸ್ಸನ್ನು ನಮ್ಮ ಕಂಟ್ರೋಲ್ನಲ್ಲಿ ಹೇಗಿಟ್ಕೊಳ್ಬೇಕು, ಮನಸ್ಸಿನ ಆರೋಗ್ಯ ಹೇಗೆ ಕಾಪಾಡ್ಕೊಳ್ಬೇಕು, ಇದನ್ನೇ ಹೇಳ್ತಾ ಬರ್ತಾ ಇರುವಂಥದ್ದು 4M, that is management of mad monkey mind. ಇದನ್ನು ನಮಗೆ ಬಹಳ ಅಚ್ಚುಕಟ್ಟಾಗಿ ತುಂಬ ಸಿಂಪಲ್ ಲ್ಯಾಂಗ್ವೇಜಲ್ಲಿ ನಮಗೆಲ್ಲ ಅರ್ಥ ಆಗೋ ಹಾಗೆ ಆ್ಯಂಡ್ ಎಕ್ಸಿಕ್ಯೂಟಬಲ್ ಈ ನಿಟ್ಟಿನಲ್ಲಿ ಹೇಳ್ಕೊಡ್ತಾ ಇರೋರು ನನ್ ಅದರ್ ದ್ಯಾನ್ ಯೋಗಾತ್ಮ ಶ್ರೀಹರಿ ಅವರು. ಇವತ್ತು ಸದ್ಯಕ್ಕೆ ಯಾವ ವಿಚಾರದ ಬಗ್ಗೆ ಮಾತಾಡ್ತೀವಿ, ಏನು ಹೇಳ್ತಾರೆ ಕೇಳೋಣ. Let's welcome him first. Sir, ಕಾರ್ಯಕ್ರಮಕ್ಕೆ ಸ್ವಾಗತ. 4M series ಸಾಕಷ್ಟು ಎಪಿಸೋಡ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಎಷ್ಟು ವಿಚಾರಗಳಿದೆ ಅಂದರೆ ಬಹುಶಃ ಇದು ನಾನ್ ಸ್ಟಾಪ್ ಆಗಿ ಹೋಗ್ತಾ ಇರುತ್ತೆ. ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋದ್ರಲ್ಲಿ, ನಮ್ಮ ಬೆಳವಣಿಗೆ ನಮ್ಮ ಕೈಯಲ್ಲಿದೆ ಅನ್ನೋದ್ರಲ್ಲಿ ತುಂಬ ಪ್ರಮುಖವಾದ ಪಾತ್ರ ವಹಿಸೋದು 4M. ಆ ನಿಟ್ಟಿನಲ್ಲಿ ಮನುಷ್ಯ ತನ್ನ ಲೈಫ್ನ ರೇಸ್ನಲ್ಲಿ ಅಕ್ವೈರ್ ಮಾಡ್ಕೊಳ್ಳೋದ್ರಲ್ಲಿರ್ತಾನೆ. ಅದು ಬೇಕು, ಇದು ಬೇಕು, ವೆಲ್ತ್ ಬೇಕು, ಇನ್ನೊಂದು ಬೇಕು, ನೆಟ್ವರ್ಕ್ ಬೇಕು, ಎಲ್ಲನೂ ಅಕ್ವೈರ್ ಮಾಡ್ಕೊಳ್ಳೋದು ಒಂದು ಭಾಗ ಆದರೆ, ಅಕ್ವೈರ್ ಮಾಡ್ಕೊಂಡಿದ್ದನ್ನು ಏನು ಮಾಡಬೇಕು ಅಂತ ಈ ಪ್ರಾಸೆಸ್ಸಲ್ಲಿ ಒಂದು ಸ್ವಲ್ಪ ಹೆಡ್ ವೆಯ್ಟ್ ಇರುತ್ತೆ, ತುಂಬ ಇಗ್ನೋರೆನ್ಸ್ ಇರುತ್ತೆ. ಸೊ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಹೇಗೆ ಅಂತ.
ನಿಮ್ಮ ಮನೆಗೆ ನಿಮ್ಮ ಆಫೀಸಿಂದನೋ ಫ್ರೆಂಡ್ಸು ಗಿಫ್ಟ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ
ನಿಮಗೆ ಒಂದು ಪ್ಯಾಕೆಟ್ ಬಂತು, ಎರಡನೇ ಪ್ಯಾಕೆಟ್ ಬಂತು, ಮೂರನೇ ಪ್ಯಾಕೆಟ್ ಬಂತು, 5 ಪ್ಯಾಕೆಟ್ ಬಂತು, ಎಲ್ಲ ಒಂದೊಂದು kg ಇದೆ, ಎಲ್ಲ ಅಸಾರ್ಟೆಡ್ ಸ್ವೀಟ್ಸು, ಎಲ್ಲವೂ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತೀರಿ?
ಡೆಫಿನೆಟ್ಲಿ I relish it, ತಗೊಳ್ತೀನಿ.
Very good. ಆಮೇಲೆ ಎಷ್ಟು ದಿನ ಇಡ್ತೀರಿ?
ಎಷ್ಟು ದಿನ ಇಡ್ತೀವಿ ಅಂದರೆ ಟಿಪಿಕಲಿ ಇನ್ ಜನರಲ್ ನೋಡೋದಾದರೆ we take home, ಮನೇಲಿ ಒಂದಷ್ಟು ತಿನ್ಕೊಳ್ತೀವಿ, ಮನೆಯವರೆಲ್ಲ, ಪೇರೆಂಟ್ಸ್ ಇದ್ದರೆ ಅವ್ರಿಗೆ ಕೊಡ್ತೀವಿ. We try to finish it before it gets destroyed.
Very good. 5 kg consume ಆಗೋಕ್ಕೆ ಎಷ್ಟು ದಿನ ಬೇಕು ನಿಮ್ಮ ಮನೇಲಿ?
ಊಟ ತಿಂಡಿ ಬಿಟ್ಬಿಟ್ಟು ಅದನ್ನೇ ತಿಂತೀನಿ ಅಂದರೆ ಮಾತ್ರ ಖಾಲಿ ಮಾಡೋಕ್ಕಾಗುತ್ತೆ, ಅಷ್ಟು ದಿನ ಬೇಕಾಗುತ್ತೆ.
ಎಷ್ಟು ದಿನ ಬೇಕು?
ಒಂದು ವಾರ ಮಿನಿಮಮ್ ಬೇಕು
ಅದು ಕಂಟಿನ್ಯೂಸ್ ಆಗಿ ಅದನ್ನೇ ತಿಂದರೆ ಅಲ್ವಾ?
ತಿಂತಾ ಇದ್ದರೆ.
ಸಾಧ್ಯ ಇದೆಯಾ?
Not practically ಪಾಸಿಬಲ್.
ಇಲ್ಲ. ಆಲ್ಟರ್ನೇಟ್ ಆಪ್ಷನ್ಸ್ ಏನು?
ಗೊತ್ತಿಲ್ಲ. ಒಂದು 5 kg ಬಾಳೆಹಣ್ಣು ಬಂದಿದೆ ನಿಮ್ಮ ಮನೆಗೆ, ಅದರ ಶೆಲ್ಫ್ ಲೈಫ್ ಒಂದು 4 ದಿನ.
ರೈಟ್.
ತಂದು 4ನೇ ದಿನ ಆದಮೇಲೆ ಕೊಳಿಲಿಕ್ಕೆ ಶುರು ಆಗುತ್ತೆ. ನಿಮ್ಮ ಮನೆಗೆ 5 kg ಯಾರೋ ತಂದು ಕೊಟ್ಟಿದ್ದಾರೆ, ಏನಾಗುತ್ತೆ ನೆಕ್ಸ್ಟ್? 4 ದಿನ ಶೆಲ್ಫ್ ಲೈಫ್, 5 kgನೂ ನೀವೇ ತಿಂತೀರಾ, 4 ದಿನ ಬರೀ ಬಾಳೆಹಣ್ಣೆ ತಿಂತೀರಾ.
Basically we can distribute it.
So ಬಾಳೆಹಣ್ಣು ತಂದಿದ್ಯಾಕೆ, ಯಾರೋ ಕೊಟ್ಟಿದ್ಯಾಕೆ?
ಹಂಚಿ ತಿನ್ನಲಿ ಅಂತ, ತಿನ್ನಲಿ ಅಂತ ಬೇಸಿಕಲಿ.
ತಿನ್ನಲಿ ಅಂತ. ಅದನ್ನು ಭೋಗ ಅಂತ ಕರಿತೀವಿ. ಇದು ಭಗವದ್ಗೀತೆಯ ಒಂದು ಸೂತ್ರ.
ಓಕೆ.
ಭೋಗ ನಿಮಗೆ ಎಷ್ಟು ಬೇಕೋ ಅಷ್ಟು ಕನ್ಸ್ಯೂಮ್ ಮಾಡುವಷ್ಟು, ತಿನ್ನುವಷ್ಟು, ಸವಿಸುವಷ್ಟು ನಿಮಗೆ ಆಪರ್ಚುನಿಟಿನೂ ಇದೆ, ಹಕ್ಕು ಇದೆ. ಯಾರೋ ತಂದು ಕೊಟ್ಟಿದ್ದಾರೆ, ಅನುಭವಿಸ್ಬೋದು. ಸ್ವಲ್ಪ ಬುದ್ಧಿವಂತಿಕೆ, ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ನಿಮಗೆ 5 kg 4 ದಿನಕ್ಕೆ ಬೇಕಾಗತ್ತಾ? ಇಲ್ಲ. 1 kg, 1.5 kg Max. 5 kg ನೀವೇ ಕನ್ಸ್ಯೂಮ್ ಮಾಡಿದ್ರೆ ಏನಾಗುತ್ತೆ? ಒಂದು, ಬಾಳೆಹಣ್ಣಿನ ಮೇಲೆ ಅಸಹ್ಯ ಬರುತ್ತೆ.
ಹೌದು.
ಎರಡನೇದು ಶೀತ ಆಗುತ್ತೆ. ಮೂರನೇದು ಶುಗರ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಇದೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ.
ಓಕೆ.
ಸೈಡ್ ಎಫೆಕ್ಟ್ಸ್ ಅಂದರೆ ಪಾಸಿಟಿವು ಇದೆ, ನೆಗೆಟಿವು ಇದೆ.
ಓಕೆ.
ಆಲ್ಟರ್ನೇಟ್ ಆಪ್ಷನ್ ಸ್ವಲ್ಪ ಕಾಮನ್ ಸೆನ್ಸ್ ಬಳಸಿದ್ರೆ ನಿಯರೆಸ್ಟ್ ಅವತ್ತು ಅಕ್ಕಪಕ್ಕದ ಮನೆಗೆ ಕೊಡ್ಬೋದು, ಬಂದವ್ರಿಗೆಲ್ಲ ಕೊಟ್ಬಿಡ್ಬೋದು. 2 ದಿನದಲ್ಲಿ ಖಾಲಿ ಆಗುವ ಹಾಗೆ ಮಾಡ್ಕೋಬೋದು.
ಹೌದು.
ಇದನ್ನು ನಾವು ದಾನ ಅಂತ ಕರಿತೀವಿ. ಸ್ವೀಟ್ಸ್ 5 kg ಬಂತು, 5 ಪ್ಯಾಕೆಟ್ ಬಂತು, ಚೆನ್ನಾಗಿದೆ, ನಿಮಗೆ ಯಾರೋ ಕೊಟ್ಟಿರೋದು, ನೀವು ದುಡ್ಡು ಕೊಟ್ಟು ತಂದಿದ್ದಲ್ಲ, ಹಂಚಕ್ಕೇನಂತೆ. ಇದನ್ನು ದಾನ ಅಂತ ಕರಿತೀವಿ. ದಾನ should come out of common sense.
Right.
ಹಾಳಾಗೋಕ್ಕೆ ಮುಂಚೆ ನಾನೇ ಕೊಟ್ಬಿಟ್ರೆ, ಹಾಳಾದ್ಮೇಲೆ ಕೊಡೋದಲ್ಲ, ಹಾಳಾಗುವುದಕ್ಕೆ ಮುಂಚೆ ಚೆನ್ನಾಗಿರುವಾಗಲೇ ಕೊಟ್ಟರೆ ಒಂದು ನಿಮ್ಮ ಮನೆಗೆ ಪದಾರ್ಥ ಖಾಲಿ ಆಗುತ್ತೆ, ಎರಡನೇದು ಇನ್ನೊಬ್ಬರಿಗೆ ಯೂಸ್ ಆಗುತ್ತೆ, ನಿಮ್ಮ ಗುಡ್ will ಜಾಸ್ತಿ ಆಗುತ್ತೆ.
ಇನ್ನೊಬ್ರಿಗೂ ಯೂಸ್ ಆಗುತ್ತೆ, improve ಆಗುತ್ತೆ,
ಇದನ್ನು ದಾನ ಅಂತ ಕರಿತೀವಿ.
ಓಕೆ.
ಎರಡೇ ಆಪ್ಷನ್ ನಮಗಿರೋದು. ಈ ಎರಡು ಆಪ್ಷನ್ ಆಗಲಿಲ್ಲ, ನಾವು ತಿನ್ನಲಿಲ್ಲ, ಬೇರೆಯವ್ರಿಗೂ ಕೊಡಲಿಲ್ಲ, ಏನಾಗುತ್ತೆ?
ಆ ಪದಾರ್ಥ ಹಾಳಾಗುತ್ತೆ.
ಅದನ್ನು ನಾಶ ಅಂತ ಕರಿತೀವಿ. ಇದು ಭಗವದ್ಗೀತೆಯ ಒಂದು ಸಣ್ಣ ಸೂತ್ರ. ಯಾವುದಕ್ಕಾದರೂ ಈಗ ಅಳವಡಿಸ್ಬೋದು. ತುಂಬ ನಾಲೆಜ್ ಇದೆ. ಡಾಕ್ಟರ್, ಇಂಜಿನಿಯರ್, ಡಾಕ್ಟರ್ ಅನ್ಕೋತಾರೆ ನಾನು ಯಾರಿಗೂ ಸರ್ಜರಿ ಮಾಡಲ್ಲ, ಯಾರಿಗೂ ಟ್ರೀಟ್ಮೆಂಟ್ ಕೊಡಲ್ಲ, ಅದು ನನಗೋಸ್ಕರ ಕಲ್ತಿದ್ದು ಅಂತ ಡಾಕ್ಟರ್ ಅಂದ್ಕೊಂಡ್ಬಿಟ್ರೆ.
ಇಂಜಿನಿಯರ್ ಅಂದ್ಕೊಂಬಿಟ್ರೆ, ನಾನು ಏನು ಪದಾರ್ಥ ಕಂಡು ಹಿಡಿದ್ರು ಅದು ನನಗೆ ಅಂತ ಅಂದ್ಕೊಂಬಿಟ್ರೆ, ನಾನು ಬೇರೆಯವ್ರಿಗೇನು ಮಾಡಲ್ಲ ಅಂತ ಅಂದ್ಕೊಂಬಿಟ್ರೆ, ನೆಕ್ಸ್ಟ್ ಅಡ್ವೊಕೇಟು, ಆಡಿಟರು, ನೆಕ್ಸ್ಟ್ ಪ್ರತಿಯೊಬ್ಬರು ನಾನು ನನಗೋಸ್ಕರನೇ ಮಾಡ್ಕೊಂಡಿರೋದು ಇದೆಲ್ಲ, ಕಲ್ತಿದ್ದೆಲ್ಲ ನನಗೋಸ್ಕರ, ಬೇರೆಯವ್ರಿಗೋಸ್ಕರ ಅಲ್ಲ ಅಂತ ಅಂದ್ಕೊಂಬಿಟ್ರೆ ವಿದ್ಯೆ ಏನಾಗುತ್ತೆ? ನಾಶ ಆಗುತ್ತೆ. ಪದಾರ್ಥ ಏನಾಗುತ್ತೆ? ನಾಶ ಆಗುತ್ತೆ.
ಹಾಳಾಗುತ್ತೆ.
ತುಂಬ ಜನ ಪರಿಚಯ ಇದೆ, ಒಬ್ಬರನ್ನೂ ಒಬ್ರಿಗೂ ಪರಿಚಯ ಮಾಡಿಸಲ್ಲ, ನಾವು ಯಾರನ್ನೂ ಬಳಸೋದೂ ಇಲ್ಲ, ಏನಾಗುತ್ತೆ? ಆ ರಿಲೇಷನ್ಶಿಪ್ ಹಾಳಾಗತ್ತೆ.
ಕರೆಕ್ಟ್.
ಸೊ ಈ ಮೂರು ಸೂತ್ರಗಳನ್ನು ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟು ಸಲ ಬೇಕಿದ್ರೂ ಬಳಸ್ಬೋದು. ಸೂತ್ರ ಇದು, ಫಾರ್ಮುಲಾ.
ಭೋಗ, ದಾನ, ನಾಶ.
ಭೋಗ, ದಾನ, ನಾಶ. ಒಳ್ಳೆ ಬಟ್ಟೆ ತೊಗೋಬೋದು, 50 ಸೆಟ್ ಬಂದ್ಬಿಡುತ್ತೆ, ಏನು ಮಾಡೋದು? ಕೊಟ್ಬಿಟ್ರೆ ಗುಡ್ will, ನಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡ್ರೆ, ಅಷ್ಟು ಇಟ್ಕೊಂಡ್ರೆ it's good, ಭೋಗ. ಇನ್ನೊಂದಷ್ಟು ಜನ ಕೊಟ್ಬಿಟ್ರೆ ಗುಡ್ will, ದಾನ. ಇದೆರಡೂ ಆಗಲಿಲ್ಲ, ನಾಶ ಆಗ್ಬಿಡುತ್ತೆ.
ನಾಶ.
Any time can be used, 24/7.
ಎಲ್ಲ ವಿಷಯಕ್ಕೂ,
ಯಾವ ವಿಷಯಕ್ಕೆ ಬೇಕಾದರೂ ಇದೇ ಇರುತ್ತೆ. ಯಾರೋ ಹಣ ಸೇರಿಸಿಟ್ಟಿದ್ದಾರೆ ಅಂತ ಅನ್ಕೊಳ್ಳೋಣ. ಆ ಹಣ ಒಂದು 5 ವರ್ಷ ಸೇರಿಸಿಟ್ಬಿಟ್ರೆ, ಲಾಕರಲ್ಲಿ ಇಟ್ಬಿಟ್ರೆ ಮುಗ್ಗಲ್ ಬಂದ್ಬಿಡುತ್ತೆ, ಪುಡಿ ಪುಡಿ ಆಗ್ಬಿಡುತ್ತೆ.
ಕರೆಕ್ಟ್. ಹೌದು.
ಉಪಯೋಗಕ್ಕೆ ಬಂತ ಅವ್ರಿಗೆ? ಇಲ್ಲ. ಹಣ ಸಂಪಾದನೆ ಯಾತಕ್ಕೆ ಮಾಡಿದ್ದು? ಖರ್ಚು ಮಾಡಲಿಕ್ಕೆ, ಧಾರಾಳವಾಗಿ ಖರ್ಚು ಮಾಡಲಿಕ್ಕೆ, ಲಾಕರಲ್ಲಿ ಇಡ್ಲಿಕ್ಕಲ್ಲ ಹಣ. ಬೆಳ್ಳಿ ಕೊಟ್ಟಿದ್ದು ಯಾತಕ್ಕೆ? ಬೇಕಾದಷ್ಟು ಬೆಳ್ಳಿ ಬಂದಿದೆ, ಬೌಲ್ ಬಂದಿದೆ, ಸ್ಪೂನ್ ಬಂದಿದೆ, ಲೋಟಗಳು ಬಂದಿದೆ, ದೀಪಗಳು ಬಂದಿದೆ. ಯಾತಕ್ಕದು?
ಬಳಸಕ್ಕೆ,
ಒಳಗಿಡಕ್ಕ, ಬಳಸಲಿಕ್ಕೆ. ಯಾರಿಗೆ ಬಳಸಲಿಕ್ಕೆ ಬರಲ್ಲ ಅವರೆಲ್ಲರೂ ದಾರಿದ್ರ್ಯದಲ್ಲಿ ಇರುವವರು ಅಂತ, ಗತಿ ಇಲ್ಲದೆ ಇರುವವರು. ಅಂದರೆ ನಾನು ಅರ್ಲಿಯರ್ ಒಂದು ಎಪಿಸೋಡಲ್ಲಿ ಹೇಳಿದ್ದೀನಿ, ಗತಿ ಅಂದರೆ ಮೂಮೆಂಟೇ ಇಲ್ಲದೆ ಇರೋರು, ಮನಸ್ಸು ಮೂಮೆಂಟ್ ಆಗ್ತಾ ಇಲ್ಲ.
ಹೌದು. ಮೂವ್ಮೆಂಟ್.
5 kg sweet ಬಂದಿದೆ, ಒಂದನ್ನು ನಾನು ಇಟ್ಕೊಂಡು 4 ಹಂಚ್ಬೋದು, ಮನಸ್ಸಿಗೆ ತೋಚ್ತಾ ಇಲ್ಲ, ಮೂಮೆಂಟ್ ಬರ್ತಾ ಇಲ್ಲ. ಬಾಳೆಹಣ್ಣು ಎಷ್ಟು ಬಂದಿದೆ, ಬೇಕಾದಷ್ಟು ಮನೇಲಿ ಪದಾರ್ಥ, ಒಂದು ಫಂಕ್ಷನ್ ಮಾಡಿದ್ದೀವಿ, ಬೇಕಾದಷ್ಟು ಪದಾರ್ಥಗಳಿದೆ. ಆ ಪದಾರ್ಥಗಳನ್ನು ನಂಗೆ ಎಷ್ಟು ಬೇಕೋ ಬಳಸ್ಕೊಂಡು ಬಾಕಿಯವ್ರಿಗೆ ತಕ್ಷಣವೇ ಕೊಟ್ಬಿಡೋಕೆ ತೋಚ್ತಾ ಇಲ್ಲ. ಇನ್ನೊಂದು 4 ಜನ ಕರ್ಕೊಂಬಂದು ಊಟ ಮಾಡಿ ಅಂತ ಹೇಳೋಕ್ಕೆ ತೋಚ್ತಾ ಇಲ್ಲ.
ಕರೆಕ್ಟ್.
ನಮ್ಮಲ್ಲಿ ರಾಜೇಂದ್ರ ಅಂತ ಇದ್ದಾರೆ, ಆಹಾರ ಜೋಳಿಗೆ. ಅವರು ಈ ಮ್ಯಾರೇಜ್ಗಳ ಹಾಲ್ಗಳ ಜೊತೆ ಟೈಅಪ್ ಮಾಡಿರ್ತಾರೆ. ಎಲ್ಲಿ ಎಕ್ಸಸ್ ಉಳಿದ್ರೆ ತಕ್ಷಣ ಬಂದು ತೊಗೊಂಡು ಹೋಗ್ತಾರೆ. ಒಂದು ಕಡೆ ಇದೆ ಎಕ್ಸಸ್ ಇದೆ, ಇನ್ನೊಂದು ಕಡೆ ಅದರ ಅವಶ್ಯಕತೆ ಇದೆ, ತೊಗೊಂಡೋಗಿ ರಾತ್ರಿ ಹಂಚ್ತಾರೆ. 12 ಗಂಟೆ 1 ಗಂಟೆಗೆಲ್ಲ ರಾತ್ರಿ ಹಂಚ್ತಾರೆ. ಅವ್ರು ಯಾರಿಗೋ ಬೇಕು, ರಸ್ತೆಯಲ್ಲಿ ರೈಲ್ವೆ ಸ್ಟೇಷನ್ ಆಪೋಸಿಟ್ ಒಂದಷ್ಟು ಜನ ಮಲ್ಕೊಂಡಿರ್ತಾರೆ. ಅವ್ರಿಗೆ ಪಾಪ ದುಡ್ಡಿರಲ್ಲ, ಊಟಕ್ಕೆ ಹಶು, ಎಲ್ಲಿಂದನೋ ಬಂದಿರ್ತಾರೆ, ಕೂಲಿ ಕೆಲಸ ಮಾಡೋಕ್ಕೆ ಬಂದಿರ್ತಾರೆ, ಅವರಿಗೆ ಹಂಚ್ತಾರೆ. ಅದು ದೇವತಾ ಕಾರ್ಯ.
ಓಕೆ. ರೈಟ್.
ಇದೆಲ್ಲ ಕೃಷ್ಣ ಹೇಳಿದ ಭಗವದ್ಗೀತೆಯ ಸೂತ್ರ. ಇದು ವಿದ್ಯೆಗೆ ಅಳವಡಿಸ್ಬೋದು, ಪದಾರ್ಥಕ್ಕೆ, ಜನಕ್ಕೆ, ಸರ್ಕಮ್ಸ್ಟೆನ್ಸಸ್
ಭೋಗ, ದಾನ, ನಾಶ. ಬ್ಯೂಟಿಫುಲ್.
ಬಳಸ್ಬೋದು. ಇಷ್ಟು ಸಿಂಪ್ಲಿಫೈಡ್ ಫಾರ್ಮಲ್ಲಿ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ನಮ್ಮ ಮನಸ್ಸು, ಆ ಮರ್ಕಟ ಮನಸ್ಸಿದೆಯಲ್ಲ, ಎಲ್ಲ ನನಗೆ ಅಂತ, ನಂಗಲ್ಲಪ್ಪ ನಿಂಗೂ ಸೇರಿದ್ದು ಅಂತ ಹೇಳ್ಬೋದು.
ಆ ನಾಲ್ಕನೇ ಎಂ ಇದೇನೆ, ಮ್ಯಾನೇಜ್ಮೆಂಟ್.
ಮ್ಯಾನೇಜ್ಮೆಂಟ್.
ಪರಿಸ್ಥಿತಿ ಬೇರೆ, ಮನಸ್ಥಿತಿ ಪರಿಸ್ಥಿತಿಯನ್ನು ಚೇಂಜ್ ಮಾಡಿ ನಾನು ಒಬ್ಬನೇ ಖುಷಿ ಪಡಬೇಕಾಗಿದ್ದವನು 10 ಜನರ ಜೊತೆ ಖುಷಿ ಪಡ್ಲಿಕ್ಕೆ ಶುರು ಮಾಡ್ತೀನಿ. ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಏನು ಮಾಡ್ತಾ ಇದ್ದಾರೆ? ತನ್ನ ವಿದ್ಯೆನಲ್ಲಿ, ತನ್ನ ರಿಸ್ಕಲ್ಲಿ ತಾನು ಸಂಪಾದನೆ ಮಾಡ್ತಾರೆ. ಆದರೆ ಎಲ್ಲರಿಗೂ ಸ್ಯಾಲ್ರಿ ಕೊಡ್ತಾರೆ, ಕೆಲಸ ಕೊಟ್ಟು ಸ್ಯಾಲ್ರಿ ಕೊಡ್ತಾರೆ. ಅವರು ಈ 4M ಒಳಗಡೆ ಬರ್ತಾರೆ. ತಾನು ರಿಸ್ಕ್ ತಗೋತಾರೆ, ನಷ್ಟ ಆದರೆ ತನ್ನದು, ಅದರ ಲಾಭ ಬಂದಾಗ ಎಲ್ಲರಿಗೂ ಹಂಚ್ತಾರೆ. ಸ್ವಾರ್ಥಿಗಳು ಇದ್ದಾರೆ, ಆದರೆ ಮೆಜಾರಿಟಿ ಯಾರ್ಯಾರು ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಯಾರ್ಯಾರು ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಅವ್ರಿಗೊಂದು ಉನ್ನತವಾದ ಮನಸ್ಥಿತಿ ಇದೆ. ನಾನೊಂದು ದೊಡ್ಡ ಸಂಸ್ಥೆ ಕಟ್ಟಬೇಕು, ನೂರಾರು ಜನ ಕೆಲಸ ಕೊಡಬೇಕು. ಆ ನೂರಾರು ಜನ ಕೆಲಸ ಕೊಡಬೇಕು ಅನ್ನೋದಿದೆಯಲ್ಲ, ಕೃಷ್ಣನ ಸೂತ್ರಗಳಲ್ಲಿ ಒಂದು ದಾನ.
Right.
ಅದು ಕೆಲಸ ಕೊಡ್ತಾರೆ, ಆಪರ್ಚುನಿಟಿ ಕೊಡ್ತಾರೆ, ಅವ್ರು ಕೆಲಸ ಮಾಡ್ತಾರೆ. ಸೋಷಿಯೋ ಎಕನಾಮಿಕ್ಸ್
ರೈಟ್.
ಬಳಸಿ.
ಬ್ಯೂಟಿಫುಲ್. ಭೋಗ ದಾನ ನಾಶ ಅದ್ಭುತವಾದ ಸೂತ್ರನ ಹೇಳ್ಕೊಟ್ಟಿದ್ದೀರಿ. ಅಫ್ಕೋರ್ಸ್ ಇತ್ತು, ಬಟ್ ಅದನ್ನು ಎಲ್ಲರಿಗೂ ಅರ್ಥ ಆಗೋ ಹಾಗೆ, ಅಳವಡಿಸ್ಕೊಳ್ಳೋ ಹಾಗೆ ಒಂದು ಅವೇರ್ನೆಸ್ ಅಂತ ಕೂಡ ಹೇಳ್ಬೋದು. ಒಂದು ಸುಮ್ಮನೆ ಅಕ್ವೈರ್ ಮಾಡಿ ಮಾಡಿ ಇಡೋ ಬದಲು how do you wisely spend it ಅಥವಾ ಯುಟಿಲೈಸ್ it ಅಂತ. Thank you so much. ನಮಸ್ತೆ.